ನಾನ್ಯಂ ಜಾನಾಮಿ ವಿಪ್ರೇಂದ್ರೋ ನಿತ್ಯಂ ಪಿತ್ರನುವರ್ತನಾತ್ ದ್ವೈವಿಧ್ಯಂ ಬ್ರಹ್ಮಚರ್ಯಸ್ಯ ಭವಿಷ್ಯತಿ ಮಹಾತ್ಮನಃ ಲೋಕೇಶು ಪ್ರಥಿತಂ ರಾಜನ್ ವಿಪ್ರೈಶ್ಚ ಕಥಿತಂ ಕಥಿತಂ ಸದಾ ತಸ್ಯೈವಂ ವರ್ತಮಾನಸ್ಯ ತಸ್ಯೈವಂ ವರ್ತಮಾನಸ್ಯ ಕಾಲಃ ಸಮಭಿವರ್ತತ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಹ ಪತಯೇ ನಮಃ. ಇವತ್ತಿನಿಂದ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕೆಲವು ಭಾಗಗಳನ್ನ, ಕಥಾ ಪ್ರಸಂಗಗಳನ್ನ ನಿಮ್ಮ ಮುಂದೆ ಅರಿಕೆ ಮಾಡಿಕೊಳ್ಬೇಕು ಅಂತ ಯೋಚನೆ ಮಾಡಿದ್ದೀವಿ. ಇವತ್ತು ಮೊದಲನೇ ದಿವಸ ರಾಮಾವತಾರವನ್ನೇ ನಾವಿವತ್ತು ಅರಿಕೆ ಮಾಡಿಕೊಳ್ಳೋದಕ್ಕೆ ನಾವು ಕೂತ್ಕೊಂಡಿದ್ದೇವೆ. ವಾಲ್ಮೀಕಿಗಳು ರಾಮಾಯಣವನ್ನ ಆರಂಭ ಮಾಡಿದ್ದೇ ಒಂದು ಅದ್ಭುತ. ಅವರು ತಮಸಾ ನದಿಗೆ ಸ್ನಾನ ಮಾಡಕ್ ಹೊರಟಿದ್ರು. ಎರಡು ಹಕ್ಕಿಗಳನ್ನ ತಂಪಾಡಿ ತಾವು ಆಡ್ತಾ ಇದ್ದಾಗ ಆ ಹಕ್ಕಿಗಳನ್ನ ಒಬ್ಬ ಬೇಡ ಹೊಡೆದು ಬಿಡ್ತಾನೆ. ಅವ್ರಿಗೇನೋ ಮನಸ್ಸಿಗೆ ಅನ್ಸತ್ತೆ, ಮಾನಿಷಾದ ಪ್ರತಿಷ್ಠಾಂತ್ವಂ ಅಗಮ ಶಾಶ್ವತಿ ಸಮಾಹ ಯತ್ ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತಂ ಅಂತ ಹೇಳ್ಬಿಟ್ಟು ಅವ್ರ ಬಾಯಿಂದ ಒಂದು ಮಾತು ಹೊರಡು ಬಿಡತ್ತೆ. ವಾಸ್ತವವಾಗಿ ಕೂಡ ಈಗ ನಮ್ಮ ಮುಂದೆ ಪ್ರಶ್ನೆ ಬರೋದೇನು ಅಂದ್ರೆ, ನೀನು ಜೋಡಿಯಲ್ಲಿ ಒಂದು ಹಕ್ಕಿಯನ್ನು ಹೊಡೆದಿಯಲ್ಲ, ಇದು ಬಹಳ ತಪ್ಪು ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಎರಡು ಹಕ್ಕಿಯನ್ನು ಹೊಡಿಬೇಕಾಗಿತ್ತ ಅವನು? ಎರಡು ಹಕ್ಕಿ ಹೊಡೆದಿದ್ರೆ ದೋಷವಲ್ವಾ? ವಾಸ್ತವವಾಗಿ ಅದಲ್ಲ. ಅವರಿಗೆ ಆ ಕರುಣೆ ಬಂದಾಗ ಅವ್ರಿಗೆ ಅನ್ನಿಸ್ತು, ಶಟ್ ಅಂತ ಬಾಯಿಂದ ಒಂದು ಶ್ಲೋಕ ಹೊರಡ್ತು. ಅವ್ರಿಗೆ ಅನ್ನಿಸ್ತು, ಇಷ್ಟು ಶಿಸ್ತಾಗಿ ನನ್ನ ಬಾಯಿಂದ ಒಂದು, ಅದು ಕೂಡ ಒಬ್ಬ ಋಷಿ, ಅವನೇನೋ ಕಾವ್ಯವನ್ನು ಓದ್ದವನಲ್ಲ, ಸಾಹಿತ್ಯವನ್ನು ಓದ್ದವನಲ್ಲ, ನಾಟಕವನ್ನು ಅಭ್ಯಾಸ ಮಾಡಿದವನಲ್ಲ, ಅದಕ್ಕೋಸ್ಕರವಾಗಿ ಅವನು ಪ್ರಯತ್ನ ಪಟ್ಟವನಲ್ಲ, ಅವನ ಬಾಯಿಂದ ಹೀಗೆ ಛಂದೋಬದ್ಧವಾಗಿ ಒಂದು ಶ್ಲೋಕ ಹೊರಡ್ತು ಅಂತಂದಾಗ ಅವನಿಗೆ ಆಶ್ಚರ್ಯವಾಯಿತು, ಏನು ನನ್ನ ಬಾಯಿಂದ ಈ ರೀತಿ ಸರಸ್ವತಿಯ ಅನುಗ್ರಹವಾಯಿತಲ್ಲ ಅಂತ.
ಅಷ್ಟೇ ಅಲ್ಲ, ನಾನು ಸುಮ್ಮನೆ ಯಾಕೆ ಆ ಬೇಡನ್ ಬೈದೆ, ಅವನೇ ಆ ಬೇಡನ್ ಕೆಲಸವೇ ಇದು, ಅವನು ಬೇಟೆ ಆಡೋದು ಅವನ ಕೆಲಸ, ಏ ಈಗ ಅಕ್ಕಿ ಹೊಡಿದೆ ಅಂದ್ರೆ ಇನ್ನೊಂದು ಹೊಡೆಯಲ್ವ ಅವನು, ನಾನು ಯಾಕೆ ಬೈಬೇಕಾಗಿತ್ತು ಅಂತ ಅದು ಬೇರೆ ದುಃಖ ಅವನಿಗೆ. ಅವಾಗ ಅವನಿಗೆ ಬ್ರಹ್ಮದೇವ ಬಂದ್ಬಿಟ್ಟು, ಇಲ್ಲ, ನಿನ್ನ ಬಾಯಿಯಿಂದ ಶೋಕವಲ್ಲ, ಇದು ಶ್ಲೋಕ ಬಂದಿರೋದು, ನೀನು ರಾಮನ ಕಥೆಯನ್ನ ನೀನು ಬರಿ, ನಿನಗೆ ಸರಸ್ವತಿಯ ಅನುಗ್ರಹವಾಗಿದೆ ಅಂತ ಹೇಳ್ಬಿಟ್ಟು ಇಡೀ ರಾಮಾಯಣವನ್ನ ಬ್ರಹ್ಮದೇವನೇ ಉಪದೇಶ ಮಾಡ್ಬಿಡ್ತಾನೆ ವಾಲ್ಮೀಕಿಗಳಿಗೆ. ಎತ್ತರ ಪಡಿಕಾನ್ಮ ತಗ್ಪಣಿಕಾನ್ಮ ಎತ್ತರ ಪಡಿಕಾನ್ಮ. ಬ್ರಹ್ಮದೇವನೇ ರಾಮಾಯಣವನ್ನ ಉಪದೇಶ ಮಾಡ್ತಾನೆ. ಆಮೇಲೆ ಅವರು ರಾಮಾಯಣವನ್ನು ಬರೀತಾರೆ. ಬರೆದ ಮೇಲೆ ಅವರಿಗೆ ಅನ್ಸತ್ತೆ, ಇಂಥ ರಾಮಾಯಣವನ್ನ ನಾನೊಬ್ಬ ಋಷಿ ಇದನ್ನು ಲೋಕದಲ್ಲಿ ಹೇಗೆ ಪ್ರಚಾರ ಮಾಡೋದು, ಇಷ್ಟು ದೊಡ್ಡ ಕಥೆಯನ್ನ ಅಂದಾಗ ಕುಶಲವರು ಅವರು ಬರ್ತಾರೆ, ಅವರಿಗೆ ಅಭ್ಯಾಸವನ್ನು ಮಾಡಿಸ್ತಾರೆ. ಅವರು ಎಲ್ಲ ಕಡೆ ಮೊದಲನೇ ಸಲ ರಾಮಾಯಣವನ್ನು ಹಾಡಿದಾಗ ಋಷಿಗಳಿಗೆಲ್ಲ ಇಷ್ಟು ಒಳ್ಳೆಯ ಸಂಸ್ಕೃತದಲ್ಲಿ ಒಂದು ಗಾನ ಇದೆಯಲ್ಲ, ಒಂದು ಕಾವ್ಯ ಇದೆಯಲ್ಲ, ನಾವು ಕೇಳೇ ಇರಲಿಲ್ಲ ಅಂತ. ಅದಕ್ಕೆ ಭೋಜರಾಜ ಹೇಳ್ತಾನೆ, ಮೃದುಮಯ ಭಣಿತೀನಾಂ ಮಾರ್ಗದರ್ಶಿ ಮಹರ್ಷಿ. ಮೃದುವಾಗಿ ಮಧುರವಾಗಿ ಯಾವ ರೀತಿ ಕಾವ್ಯ ಬರಿಬೇಕು ಅನ್ನೋದಕ್ಕೆ ಒಂದು ಮಾರ್ಗವನ್ನೇ ತೋರಿಸ್ಕೊಟ್ಬಿಟ್ರು. ಅದಕ್ಕೆ ವಾಲ್ಮೀಕಿಗಳು ಬರೆದಿರುವಂತಹ ಇದು ಆದಿ ಕಾವ್ಯ. ಅಂದ್ರೆ ಇದರಲ್ಲಿ ಎರಡು ಅಂಶವಿದೆ ಅಂತ. ಕಾವ್ಯ ಅಂತ ಆಗಿದ್ದರಿಂದ ಎಷ್ಟೋ ತನ್ನ ಭಾವವನ್ನು ಹೇಳಿ, ಎಲ್ಲಾ ಜಾಗದಲ್ಲೂ ನಾವು ವಾಸ್ತವಿಕತೆಯನ್ನು ನೋಡಕ್ ಬರೋದಿಲ್ಲ ಅಂತ ಕಾವ್ಯವಾದ್ರಿಂದ ಕಾವ್ಯತೆ. ಆದ್ರೆ ಬರೀ ಕಾವ್ಯವಲ್ಲ, ಇತಿಹಾಸ ಪುರಾತನಂ ಅಂತ ಹಿಂದೆ ನಡೆದಂತಹ ರಾಮನ ಚರಿತೆಯನ್ನೇ ಕಾವ್ಯ ರೂಪದಲ್ಲಿ ಬರೆದ್ರು ಅಂತ. ಹಾಗಾಗ್ಬಿಟ್ಟು ಇದು ಒಂದು ರೀತಿಯಾಗಿ ಶಾಸ್ತ್ರವೂ ಆಗಿದೆ, ಕಾವ್ಯವೂ ಆಗಿದೆ, ಇತಿಹಾಸವೂ ಆಗಿದೆ. ಅಂತ ಅದ್ಭುತವಾದದ್ದು ಈ ರಾಮಾಯಣ. ಈ ರಾಮಾಯಣದಲ್ಲಿ ರಾಮನ ಮುಂದೆ ರಾಮಚರಿತೆಯನ್ನ ಹೇಳಿದವರು. ವಿಶೇಷ ಅಂತಂದ್ರೆ ರಾಮ ಮುಂದೆ ಕೂತ್ಕೊಂಡಿದ್ದಾನೆ, ರಾಮನ ಮುಂದೆ ರಾಮನ ಕಥೆ ನಡೀತಾ ಇರೋದು. ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಭಗವಂತ ರಾಮನ ರೂಪದಿಂದ ಅವತಾರ ಮಾಡಿದ್ದಾನೆ. ಸಾಮಾನ್ಯವಾಗಿ ಒಬ್ಬ ಮಹಾತ್ಮರ ಅವತಾರ ಆಗ್ಬೇಕಾದ್ರೆ, ಒಬ್ಬ ಮಹಾತ್ಮರು ಲೋಕದಲ್ಲಿ ಹುಟ್ಟಬೇಕಾದ್ರೆ ಅದಕ್ಕೆ ಏನಾದ್ರೂ ಒಂದು ವೈಶಿಷ್ಟ್ಯ ಇರುತ್ತೆ. ಸುಮ್ಮನೆ ಎಲ್ಲೋ ಯಾಕೋ ಹುಟ್ಟೋದಿಲ್ಲ. ಅದಕ್ಕೋಸ್ಕರವಾಗಿ ಇಲ್ಲಿ ಆರಂಭದಲ್ಲಿ ಒಂದು ಸಂದರ್ಭವನ್ನು ಬಹಳ ಚೆನ್ನಾಗಿ ವಾಲ್ಮೀಕಿಗಳು ಜೋಡಿಸ್ಕೊಂಡಿದ್ದಾರೆ. ದಶರಥ ಮಹಾಧರ್ಮಾತ್ಮನಾದ ರಾಜ, ಅವನಿಗೆ ಆ ರಾಜ್ಯದಲ್ಲಿ ಯಾವತ್ತೂ ಕೂಡ ಅನ್ಯಾಯ ಅಧರ್ಮವನ್ನ ನಡೆಸೋದಕ್ಕೆ ಅವಕಾಶವಿರಲಿಲ್ಲ. ಆ ರಾಜ್ಯದಲ್ಲಿ ಬಹಳ ಚೆನ್ನಾಗಿ ಜನಗಳೆಲ್ಲ ಸಂತೋಷದಿಂದ ಬಾಳ್ತಾ ಇದ್ರು. ಎಂಟು ಜನ ಮಂತ್ರಿಗಳು ದಶರಥನಿಗೆ, ಒಬ್ಬೊಬ್ಬರು ಕೂಡ ಆ ಒಂದು ಮಂತ್ರಾಲೋಚನೆಯಲ್ಲಿ ರಾಜಕಾರ್ಯದಲ್ಲಿ ನಿಪುಣರಾದವರು. ಅದೇ ರೀತಿ ಎಂಟು ಜನ ಬ್ರಾಹ್ಮಣೋತ್ತಮರು ಸಲಹೆಗಾರರು, ವಸಿಷ್ಠಾದಿಗಳು. ಅವರೆಲ್ಲ ರಾಜನಿಗೆ ಧಾರ್ಮಿಕವಾಗಿ ಒಂದು ಸಾಮಾಜಿಕವಾಗಿ ಸಲಹೆ ಕೊಡೋರು ಎಲ್ಲ ಇದ್ರು. ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ ದಶರಥ ಮಹಾರಾಜನಿಗೆ ಮಕ್ಕಳೇ ಇರ್ಲಿಲ್ಲ. ಎಷ್ಟೋ ವರ್ಷ, ಇಲ್ಲಿ ಅರವತ್ ಸಾವಿರ ವರ್ಷ ಅಂತಾರೆ. ಅದನ್ನ ಕೆಲವು ಜನ ಏನ್ ತಮಾಷೆಯಾಗಿ ಹೇಳ್ತಾರೆ ಅಂದ್ರೆ, ಮೀಮಾಂಸಕರು ನಮ್ಮ ವೇದದಲ್ಲಿ ಬರುತ್ತಲ್ಲ, ಏಕಂವಾ ಏತದ್ ದೇವಾನಾಮಹ ಯತ್ ಸಂವತ್ಸರಃ ಅಂತ ಹೇಳಿ, ಒಂದು ಸಂವತ್ಸರ ದೇವತೆಗಳ ದೃಷ್ಟಿಯಲ್ಲಿ ಒಂದು ದಿವಸ ಅಂತ. ಹಾಗಾಗ್ಬಿಟ್ಟು ಅರವತ್ ಸಾವಿರ ವರ್ಷ ಅಂತ ಅರವತ್ ಸಾವಿರ ದಿನ ಅಂತ ಬೇಕಾದ್ರೂ ಇಟ್ಕೊಳ್ಬಹುದು. ಎಲ್ಲ ಯುಗಾಂತರದ ವಿಷಯ, ಇದರಲ್ಲಿ ಏನ್ ನಮಗೇನ್ ಬಾಧೆ ಏನಿಲ್ಲ. ಇವತ್ತು ನಮಗೆ ಯಾವುದೇ ಶಕ್ತಿ ಇಲ್ಲ ಅಂದ ಮಾತ್ರಕ್ಕೆ ಯುಗಾಂತರದಲ್ಲೂ ಹೀಗೆ ಇದ್ದು ನಾವೇನ್ ಆಗ್ರಹ ಪಡಬೇಕಾಗಿಲ್ಲ. ಅರವತ್ ಸಾವಿರ ವರ್ಷ ಕಳೆದಿದೆ. ಅವನಿಗೆ ಒಂದು ಅನ್ನಿಸ್ತು, ನನಗೆ ಬೇಕಾದ ಹಾಗೆ ಸೈನ್ಯವಿದೆ, ಋಷಿಗಳಿದ್ದಾರೆ ಸಹಾಯಕ್ಕೆ, ಮಂತ್ರಿಗಳಿದ್ದಾರೆ, ಯಾಕೆ ಒಂದು ಅಶ್ವಮೇಧ ಯಾಗವನ್ನು ಯಾಕೆ ಮಾಡಬಾರ್ದು? ಯಾಕೆ ಅಂತಂದ್ರೆ ಅಶ್ವಮೇಧ ಯಾಗವೇನಿದೆ, ಸರ್ವಂ ಪಾಪ್ಮಾನಂ ತರತಿ ತರತಿ ಬ್ರಹ್ಮ ಹತ್ಯಾಂ ಅಂತ. ಅಂದ್ರೆ ಮನುಷ್ಯ ಬ್ರಹ್ಮಹತ್ಯೆಯನ್ನು ಮಾಡಿದ್ರೆ ಅದಕ್ಕೆ ಸಾಮಾನ್ಯ ಪ್ರಾಯಶ್ಚಿತ್ತವಿಲ್ಲವೇ ಇಲ್ಲ. ಆದ್ರೆ ಅಶ್ವಮೇಧ ಯಾಗವನ್ನು ಮಾಡಿದ್ರೆ ಸಕಲ ಪಾಪವೂ ಪರಿಹಾರವಾಗತ್ತೆ, ಬ್ರಹ್ಮಹತ್ಯಾದಿ ದೋಷವೂ ಹೋಗುತ್ತೆ. ಅವನಿಗನ್ನಿಸ್ತು, ಈ ಸಾಮಾನ್ಯವಾಗಿ ನಮ್ಗೆ ಸಂತಾನವಾಗಿಲ್ಲ ಅಂತಂದ್ರೆ ಈಗಲೂ ಹೇಳ್ತಾರೆ, ಸ್ವಾಮಿ ನಿಮ್ಮ ಮನೆಯಲ್ಲಿ ಯಾರಿಗೋ ಗತಿಯಾಗಿಲ್ಲ, ಒಂದು ಪ್ರೇತೋದ್ಧಾರ ಮಾಡ್ಬೇಕು, ಒಂದು ಮೋಕ್ಷ ನಾರಾಯಣ ಬಲಿ ಮಾಡ್ಬೇಕು, ಒಂದು ತ್ರಿಪಿಂಡಿ ಶ್ರಾದ್ದ ಮಾಡ್ಬೇಕು, ಒಂದು ತಿಲಹೋಮವನ್ನು ಮಾಡ್ಬೇಕು ಅಂತ ಇವತ್ತು ಸಾಮಾನ್ಯವಾಗಿ ಒಂದು ಸಲಹೆ ಕೊಡ್ತಾರೆ. ಅದೆಲ್ಲ ಒಂದು ಸಾಮಾನ್ಯವಾದ ಕಲಾಪಗಳು. ಇಡೀ ಸಮಸ್ತ ದೋಷ ನಿವೃತ್ತಿಗೆ, ಸತ್ಸಂತಾನ ಪ್ರಾಪ್ತಿಗೆ ಒಂದು ಅಶ್ವಮೇಧ ಯಾಗವನ್ನು ಯಾಕೆ ಮಾಡಬಾರ್ದು? ಬೇಕಾದ ಹಾಗೆ ಸಾಮರ್ಥ್ಯವಿದೆ, ಸಂಪತ್ತಿದೆ, ಮಾಡ್ಬಿಡ್ತೀನಿ ಅಂತ ಯೋಚನೆ ಮಾಡ್ತಾನೆ. ಎಲ್ರಿಗೂ ಬಹಳ ಸಂತೋಷವಾಗ್ಬಿಡುತ್ತೆ. ಹೌದು ಮಹಾರಾಜ, ನಿಮ್ಮ ಕೈಯಿಂದ ಅಶ್ವಮೇಧ ಯಾಗವಾಗೋದು ಅನ್ನೋದು ಬಹಳ ಚಂದ, ಯೋಚನೆ ಮಾಡ್ಬಿಡಿ, ಮಾಡ್ಬಿಡೋಣ, ಚೆನ್ನಾಗಾಯ್ತು ಅಂತ. ಆದ್ರೆ ಅಶ್ವಮೇಧ ಯಾಗ ಎಷ್ಟು ದೊಡ್ಡದು ಅನ್ನೋದು ಇಲ್ಲಿ ಮುಂದೆ ತಗೋತಾರೆ ಅದನ್ನ. ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಅಶ್ವಮೇಧ ಯಾಗ ಅಂತಂದ್ರೆ ಸುಮ್ಮನೆ ನಾವು ನಮ್ಮೂರಲ್ಲಿ ಮಾಡ್ತೀವಲ್ಲ, ಗಣಪತಿ ಹೋಮ ಮಾಡಿದ್ವಿ, ಅತಿರುದ್ರ ಮಾಡಿದ್ವಿ, ಸಹಸ್ರಚಂಡಿ ಮಾಡಿದ್ವಿ ಅಂತಂದ್ರೆ ಇದೆಲ್ಲ ಸಾಮಾನ್ಯವಾದ ಯಾಗಗಳು. ಆದ್ರೆ ಅಶ್ವಮೇಧ ಅಂತಂದ್ರೆ ಅದರ ಕಲ್ಪನೆಯೇ ನಮಗ್ ಗೊತ್ತಾಗೋದಿಲ್ಲ. ಮುಂದೆ ಬಹಳ ಚೆನ್ನಾಗಿ ವಿವರವನ್ನು ಹೇಳ್ತಾರೆ ಇಲ್ಲಿ ಅಶ್ವಮೇಧ ಯಾಗವನ್ನ. ಆ ಸಂದರ್ಭದಲ್ಲಿ ಏನಾಗತ್ತೆ ಅಂತಂದ್ರೆ, ಸುಮಂತ್ರ ಅಂತ ಮಂತ್ರಿಗಳಲ್ಲಿ ಒಬ್ಬ, ಅವನು ಒಂದು ತರಹ ದಶರಥನಿಗೆ ಪಿ ಏನೂ ಹೌದು, ಅಂದ್ರೆ ಮಂತ್ರಿಯೂ ಆಗಿದ್ದಾನೆ, ಪರ್ಸನಲ್ ಅಸಿಸ್ಟೆಂಟ್ ಅಂತಾರಲ್ಲ, ಅಂದ್ರೆ ರಾಜನಿಗೆ ಯಾವುದೇ ಒಂದು ಖಾಸಾ ವಿಷಯ ಇದ್ರೂ ಕೂಡ ಸುಮಂತ್ರನ ಬಳಿಯಲ್ಲೇ ಅವ್ರು ಹೇಳೋದು. ಆ ಕಾರಣಕ್ಕೂ ಸುಮಂತ್ರ ಬಂದು, ಸ್ವಾಮಿ, ಹಿಂದೆ ಸನತ್ ಕುಮಾರರು ಒಂದು ವಿಚಾರವನ್ನು ಹೇಳಿ, ದಶರಥ ಮಹಾರಾಜನಿಗೆ ಮಕ್ಕಳಾಗ್ಬೇಕಾದ್ರೆ ಋಷ್ಯಶೃಂಗರ ಅನುಗ್ರಹದಿಂದಲೇ ಆಗೋದು. ಅದು ವಾಸ್ತವವಾಗಿಯೂ ಕೂಡ ನೋಡಿ, ಆ ಕಥೆ ಸುಮಂತ್ರ ಯಾವತ್ತೋ ಕೇಳಿದ್ದಾನೆ. ಆದ್ರೆ ಏನಾಗತ್ತೆ ಅಂತಂದ್ರೆ, ದೊಡ್ಡ ರಾಜಸ್ಥಾನದಲ್ಲಿ ಹೋಗ್ಬಿಟ್ಟು ಮೊನ್ನೆ ಕೇಳ್ಕೊಂಬಂದೆ, ಈಗ ನೀವು ಮಾಡ್ಬಿಡಿ ಅಂತೆಲ್ಲ ಹೇಳೋದೆಲ್ಲ ಬರೋದಿಲ್ಲ. ಯಾಕೆಂದ್ರೆ ಮಹಾರಾಜರ ವ್ಯವಹಾರವೆಲ್ಲ ತುಂಬಾ ದೊಡ್ಡದು, ಮಂತ್ರಿಗಳು ಪರ್ಸನಲ್ ಅಸಿಸ್ಟೆಂಟ್ ಹೇಗಿರ್ಬೇಕು ಹಾಗಿರ್ಬೇಕು, ಜಾಸ್ತಿ ಹಿರೇತನ ಮಾಡಬಾರದು. ಅದಕ್ಕೋಸ್ಕರ ಈಗ ಅಶ್ವಮೇಧ ಯಾಗವನ್ನು ಮಾಡ್ತೀನಿ ಅಂತಂದಾಗ ಅವನು, ಸ್ವಾಮಿ ಸನತ್ ಕುಮಾರರು ಹಿಂದೆ ಹೇಳಿರುವಂತಹ ಒಂದು ಕಥೆ ಇತ್ತು, ನಿಮಗದನ್ನ ನಾನು ಒಂದ್ಸಲ ಜ್ಞಾಪಕ ಮಾಡಬಹುದೇ ಅಂತ. ಏನಪ್ಪ ವಿಚಾರ ಅಂತಂದ್ರೆ, ವಿಭಾಂಡಕರು ಅಂತ ಒಬ್ಬ ಋಷಿಗಳು, ಅವರಿಗೆ ಋಷ್ಯಶೃಂಗ ಅಂತ ಒಬ್ಬ ಮಗ. ಆ ಋಷ್ಯಶೃಂಗ ಎಂಥವರು ಅಂತಂದ್ರೆ, ಅವರು ಕಾಡಲ್ಲಿರೋರು, ಅವರಿಗೆ ತಂದೆಯ ಜೊತೆಯಲ್ಲಿ ಇದ್ದಾರೆ, ಯೌವನ ಇದೆ, ಬ್ರಹ್ಮಚರ್ಯದಲ್ಲಿ ವೇದಾಧ್ಯಯನ ಮಾಡಿ ಶಾಸ್ತ್ರಾಧ್ಯಯನ ಮಾಡಿ ಎಲ್ಲ ಮಾಡಿದ್ದಾರೆ, ಪ್ರಪಂಚವನ್ನೇ ತೋರಿಸಿಲ್ಲ. ಅವ್ರ ತಂದೆಗೇನೋ ಒಂದು ಹಠ, ಈ ಪ್ರಪಂಚವನ್ನ ನಾವು ಪರಿಚಯ ಮಾಡಿಸ್ಬಿಟ್ರೆ ಇದರ ಬೆಡಗಿಗೆ ಮಗ ಮೋಹ ಮುಗ್ಧನಾಗ್ಬಿಟ್ಟು ಮೋಹಿತನಾಗ್ಬಿಟ್ಟು ವಿದ್ಯಾಭ್ಯಾಸದ ಮೇಲೆ ಕೈ ಬಿಟ್ಬಿಡ್ತಾನೆ, ಸ್ವಚ್ಛಂದವಾಗಿ ಇದ್ಬಿಡ್ತಾನೆ, ಹಾಳಾಗಿ ಹೋಗ್ಬಿಡ್ತಾನೆ. ಆದ್ದರಿಂದ ಇನ್ನೊಬ್ಬರನ್ನ ಜನಗಳನ್ನು ಪರಿಚಯವೇ ಮಾಡಿಸೋದಿಲ್ಲ, ನಾವು ಇವನನ್ನು ಒಂಟಿಯಾಗಿ ಇಟ್ಬಿಡೋಣ ಅಂತ. ಅವರಿಗೆ ಅದುವರೆಗೆ ಅವರು ಕಾಡಲ್ಲಿ ಇದ್ರಲ್ಲ, ತನ್ನನ್ನು ಬಿಟ್ಟು ಒಬ್ಬ ಪುರುಷನ ಪರಿಚಯ ಇಲ್ಲ. ತಾನಾಯ್ತು, ತನ್ನ ತಂದೆ ಆಯ್ತು, ಎರಡೇ ಜನ. ಕಾಡಲ್ಲಿ ಬೆಳೆಯುವಂತಹ ಗೆಡ್ಡೆ ಗೆಣಸು ಆಹಾರ ಏನಿದೆ ಅದನ್ನು ಊಟ ಮಾಡ್ಕೊಂಡಿರೋದು, ವೇದಾಧ್ಯಯನ ಶಾಸ್ತ್ರಾಧ್ಯಯನ ಮಾಡ್ಕೊಂಡಿರೋದು. ಸ್ತ್ರೀಯರು ಪುರುಷರು ಅನ್ನೋ ಪ್ರಪಂಚ ಪರಿಜ್ಞಾನವೇ ಇಲ್ಲ. ಬ್ರಹ್ಮಚರ್ಯದಲ್ಲಿ ಎರಡು ತರಹ ಬ್ರಹ್ಮಚರ್ಯವಂತೆ. ಒಂದು ವಿದ್ಯಾಭ್ಯಾಸ ಕಾಲದಲ್ಲಿ ಗುರು ಶುಶ್ರೂಷೆಯನ್ನು ಮಾಡ್ತಾ ಇರುವಂತಹ ಬ್ರಹ್ಮಚರ್ಯ ಒಂದು. ಇನ್ನೊಂದು ಗೃಹಸ್ಥರಿಗೂ ಬ್ರಹ್ಮಚರ್ಯ ಉಂಟು. ಗೃಹಸ್ಥರ ಬ್ರಹ್ಮಚರ್ಯ ಅಂದ್ರೇನು? ಗೃಹಸ್ಥ ತನ್ನ ಪತ್ನಿಯಲ್ಲಿ ಅನುರಕ್ತನಾಗಿರ್ಬೇಕೇ ಹೊರತು ಅವನು ಬೇರೆಯ ಪತ್ನಿ ವಿಷಯದಲ್ಲಿ, ಬೇರೆಯ ಸ್ತ್ರೀಯರ ವಿಷಯದಲ್ಲಿ ಸಹೋದರಿ ಭಾವದಿಂದ ಮಾತೃಭಾವದಿಂದ ಇರಬೇಕು, ತುಂಬಾ ಅವರ ವಿಷಯದಲ್ಲಿ ಗೌರವವಾಗಿರ್ಬೇಕು. ಈ ತರಹ ಅವರಿಗೂ ಒಂಥರಹ ಬ್ರಹ್ಮಚರ್ಯವಿರುತ್ತೆ. ಈ ಋಷಿಶೃಂಗರಲ್ಲಿ ಎರಡೂ ತರಹ ಬ್ರಹ್ಮಚರ್ಯವನ್ನು ಪಾಲನೆ ಮಾಡುವಂತಹ ಒಂದು ಯೋಗ್ಯತೆ ಇತ್ತು ಋಷಿಶೃಂಗರಿಗೆ. ಅವರು ತಂದೆಯ ಜೊತೆಯಲ್ಲಿ ಹೀಗೆ ಇದ್ದಾರೆ, ಯೌವನ ಬಂದ್ಬಿಟ್ಟಿದೆ ಅವರಿಗೆ, ಬಾಲ್ಯ ಕಳೆದು ಬಿಟ್ಟು ಆ ಸಂದರ್ಭದಲ್ಲಿ ಒಂದು ಪ್ರಸಂಗ ನಡೆಯಿತು ಋಷ್ಯಶೃಂಗರು ಪ್ರಪಂಚಕ್ಕೆ ಪರಿಚಯವಾಗುವುದಕ್ಕೆ.
ಅಗ್ನಿಂ ಶುಶ್ರೂಷಮಾಣಸ್ಯ ಪಿತರಂ ಚ ಯಶಸ್ವಿನಂ ಏತಸ್ಮಿನ್ನೇವ ಕಾಲೇ ತು ರೋಮಪಾದ ಪ್ರತಾಪವಾನ್ ಅಂಗೇಷು ಪ್ರಥಿತೋ ರಾಜಾ ಭವಿಷ್ಯತಿ ಮಹಾಬಲಃ. ತಸ್ಯ ವ್ಯತಿಕ್ರಮಾತ್ ರಾಜ್ಞೋ ಭವಿಷ್ಯತಿ ಸುದಾರುಣಾ. ಅನಾವೃಷ್ಟಿಃ ಸುಘೋರಾ ವೈ ಸರ್ವಭೂತಭಯಾವಹ. ಅನಾವೃಷ್ಟ್ಯಂತು ತು ಅನಾವೃಷ್ಟ್ಯಂತು
ಯಾಂತು ಅನಾವೃಷ್ಟ್ಯಾಂತು ವೃತ್ತಾಯ
ಅನಾವೃಷ್ಟ್ಯಾಂತು ವೃತ್ತಾಯಾಂ ರಾಜಾ ದುಃಖ ಸಮನ್ವಿತಃ.
ಬ್ರಾಹ್ಮಣ ಮುಂದೆ ಸರಿ. ಅವರು ಋಷ್ಯಶೃಂಗರು ಅಗ್ನಿ ಪರಿಚರ್ಯೆ ಮಾಡಿಕೊಂಡು ಯುವಕರಾಗಿ ಕಾಡಲ್ಲಿದ್ದಾರೆ. ಈ ಕಡೆ ಋಷ್ಯಶೃಂಗರು ಕಾಡಲ್ಲಿರೋದು. ಅದೇ ಸಂದರ್ಭದಲ್ಲಿ ರೋಮಪಾದ ಅಂತ ಒಬ್ಬ ರಾಜ, ಅವನಿಗೂ ದಶರಥ ಅಂತ ಒಂದು ಹೆಸರು. ಇಲ್ಲಿ ಏನಾಗಿದೆ ಅಂದ್ರೆ ರಾಮಾಯಣದಲ್ಲಿ ನಿನ್ನ ಜಾಮಾತ ಅಂತ ಹೇಳ್ಬಿಡ್ತಾರೆ, ನಿನ್ನ ಅಳಿಯ ಅಂತ. ನಿನ್ನ ಅಳಿಯ ಅಂದ್ರೆ ರೋಮಪಾದನಿಗೂ ದಶರಥ ಅಂತ ಹೆಸರು, ಅಯೋಧ್ಯಾಧಿಪತಿಗೂ ದಶರಥ ಅಂತ ಹೆಸರು. ಆದ್ರೆ ರೋಮಪಾದನು ದಶರಥನು ಇಬ್ರು ಬಹಳ ಸ್ನೇಹಿತರು. ಆ ರೋಮಪಾದ ಮಹಾರಾಜ ಅಂಗದೇಶದ ರಾಜ. ಅವನು ರಾಜ್ಯದಲ್ಲಿ ಏನೋ ಒಂದು ಅವಿವೇಕ ನಡೆದು ಬಿಡುತ್ತೆ, ಏನೋ ಅಧರ್ಮ ನಡೆದು ಬಿಡುತ್ತೆ, ಇಡೀ ರಾಜ್ಯದಲ್ಲೇ ಅನಾವೃಷ್ಟಿ, ಬರಗಾಲ ಬಂದ್ಬಿಟ್ಟಿದೆ. ರಾಜನು ಕೂಡ ಬರ ಪರಿಹಾರಕ್ಕೆ ಕೆರೆಗಳನ್ನೆಲ್ಲ ಸರಿ ಮಾಡಿಸ್ದ, ಬಾವಿ ತೋಡಿಸ್ದ, ತುಂಬಾ ವ್ಯವಸ್ಥೆ ಮಾಡ್ದ. ಆದ್ರೆ ಕೃತಕವಾದ ವ್ಯವಸ್ಥೆ ಎಷ್ಟಿರತ್ತೆ, ನೀರೇ ಇಲ್ಲದೆ ಇದ್ರೆ ಏನ್ ಮಾಡೋದು? ಅವಾಗ ರಾಜ ಬ್ರಾಹ್ಮಣರನ್ನೆಲ್ಲ ಕರೆಸ್ದ. ಕರೆಸ್ಬಿಟ್ಟು, ಸ್ವಾಮಿ, ಈಗ ನಮ್ಮ ದೇಶದಲ್ಲಿ ಹೀಗಾಗಿದೆಯಲ್ಲ, ಇದಕ್ಕೆ ಏನು ಪರಿಹಾರ? ನಮಗೆ ಮಳೆ ಬರುವುದಕ್ಕೆ ಏನು ಪರಿಹಾರ? ನಮ್ಮ ರಾಜ್ಯದಲ್ಲಿ ಯಾಕೆ ಹೀಗಾಗಿದೆ? ಇದರ ಬಗ್ಗೆ ನೀವೆಲ್ಲ ಯೋಚನೆ ಮಾಡಿಬಿಟ್ಟು ಒಂದು ಪರಿಷತ್ ಸೇರ್ಬಿಟ್ಟು ಈ ರೀತಿ ನಡ್ಕೋಬೇಕು ಅಂತ ಸಲಹೆ ಕೊಟ್ರೆ ಅದರಂತೆ ಮುಂದಿನ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ಅವನು ಬ್ರಾಹ್ಮಣರ ಸಭೆ ಸೇರಿಸ್ದ.
ಬ್ರಾಹ್ಮಣಾನ್ ಬ್ರಾಹ್ಮಣಾನ್ ಶ್ರುತವೃದ್ಧಾಂಶ್ಚ ಸಮಾನೀಯ ಪ್ರವಕ್ಷ್ಯತಿ ಭವಂತಃ ಶ್ರುತಧರ್ಮಾಣೋ ಲೋಕಚಾರಿತ್ರವೇದಿನಃ ಸಮಾದಿಶಂತು ನಿಯಮಂ ಪ್ರಾಯಶ್ಚಿತ್ತಂ ಯಥಾ ಭವೇತ್ ಇತ್ಯುಕ್ತಾಸ್ತೆ ತತೋ ರಾಜ್ಞಾ ಸರ್ವೇ ಬ್ರಾಹ್ಮಣಸತ್ತಮಾಃ ವಕ್ಷ್ಯಂತಿ ತೇ ಮಹೀಪಾಲಂ ಬ್ರಾಹ್ಮಣಾ ವೇದಪಾರಗಾಃ ವಿಭಾಂಡಕಸುತಂ ರಾಜನ್ ಸರ್ವೋಪಾಯೈರಿಹಾನಯ. ಅನಾಹ್ಯ ಚ ಮಹಿ ಆನಾಹ್ಯ ಚ ಮಹೀಪಾಲ ಋಷ್ಯಶೃಂಗಸುಸಂಸ್ಕೃತಂ ಪ್ರಯಚ್ಛ ಕನ್ಯಾಂ ಶಾಂತಾಂ ವೈ ವಿಧಿನಾ ಸುಸಮಾಹಿತಃ.
ಆನಾಯ ಸಭೆ ಸೇರಿಸ್ತಾನೆ. ಸ್ವಾಮಿ, ಈಗ ನಾನು ಏನ್ ಪ್ರಾಯಶ್ಚಿತ್ತ ಮಾಡ್ಕೋಬೇಕು, ಯಾವ ನಿಯಮದಿಂದ ಇದ್ದು ಈ ಒಂದು ಅನಾವೃಷ್ಟಿಗೆ ಪರಿಹಾರವನ್ನು ಮಾಡ್ಕೊಳ್ಬೇಕು, ನೀವೆಲ್ಲ ಸಭೆ ಸೇರ್ಬಿಟ್ಟು ನಿಮ್ಮ ಸದಸ್ಸಿನಲ್ಲಿ ನಿಮ್ಮ ಪರಿಷತ್ತಲ್ಲಿ ಏನು ತೀರ್ಮಾನ ಹೇಳ್ತೀರೋ ಅದರಂತೆ ನಡ್ಕೋತೀವಿ ಅಂತ ಹೇಳ್ತಾರೆ. ಸಭೆ ಸೇರಿದ್ರು, ಎಲ್ಲ ಯೋಚನೆ ಮಾಡಿದ್ರು. ಮಹಾಪ್ರಭುಗಳೇ, ನಮ್ಮ ಸಭೆಯಲ್ಲಿ ಈ ರೀತಿ ತೀರ್ಮಾನ ಮಾಡಿದ್ದೀವಿ. ಏನು, ಈ ಮಳೆ ಬರಬೇಕಾದ್ರೆ ನಮ್ಮ ರಾಜ್ಯಕ್ಕೆ ವಿಭಾಂಡಕ ಋಷಿಗಳ ಮಗನಾದ ಋಷ್ಯಶೃಂಗರು ಬರಬೇಕು.
ಅಷ್ಟೇ ಅಲ್ಲ, ಅವರು ಬಂದ ಮೇಲೆ ವಿಭಾಂಡಕರಿಗೆ ತುಂಬಾ ಸಿಟ್ಟು ಬರುತ್ತೆ. ನನ್ನ ಮಗನನ್ನ ನನಗ್ ಕೇಳ್ದೇನೆ ನೀವು ಹೊಡ್ಕೊಂಡು ಹೋಗಿದ್ದೀರಿ, ನಿಮ್ಮ ರಾಜ್ಯವನ್ನೇ ಸುಟ್ಟು ಭಸ್ಮ ಮಾಡ್ಬಿಡ್ತೀನಿ ಅಂತಂತಾರೆ. ಅದಕ್ಕೋಸ್ಕರವಾಗಿ ಅವರ ಕೋಪವನ್ನು ಪರಿಹಾರ ಮಾಡುವುದಕ್ಕಾಗಿ ನಿನ್ನ ಮಗಳಾದ ಶಾಂತಾದೇವಿಯನ್ನ ಋಷಿಶೃಂಗರಿಗೆ ಮದುವೆ ಮಾಡ್ಕೊಡ್ಬೇಕು. ಕಾಡಲ್ಲಿರೋ ಋಷಿ ಅವನು ಯಾರೂ ಗೊತ್ತಿಲ್ಲ, ರೂಪವಂತನ ಕುರೂಪಿನ ಗೊತ್ತಿಲ್ಲ, ಮಹಾ ಒರಟನ, ಒಳ್ಳೆಯ ರಸಿಕನ, ಒಳ್ಳೆಯ ಮೃದು ಮಧುರ ಸ್ವಭಾವದವನ ಏನೂ ಗೊತ್ತಿಲ್ಲ. ಆದ್ರೆ ಬ್ರಾಹ್ಮಣರು ಸಭೆ ಸೇರಿದ್ರು, ತೀರ್ಮಾನ ಕೊಟ್ರು. ಸ್ವಾಮಿ, ವಿಚಾರ ಇಷ್ಟೇ, ನೀವು ಕರ್ಕೊಂಬರ್ಬೇಕು, ನಿಮ್ಮ ಮಗಳನ್ನು ಕೊಟ್ಟು ಮದುವೆ ಮಾಡ್ಬೇಕು, ಅಲ್ಲಿಗೆ ನಿಮಗೆಲ್ಲ ಪರಿಹಾರವಾಗುತ್ತೆ ಅಂತ. ಸರಿ, ಮಹಾರಾಜ ಬಂದ. ಆಯ್ತು, ಏನ್ ಅಂತ ಏನ್ ಕಷ್ಟ ಏನೋ ಋಷಿಶೃಂಗರನ್ ಕರ್ಕೊಂಬರೋದಕ್ಕೆ ಅಂದ. ಅವನಿಗೆ ಪ್ರಪಂಚದ ಯಾರೂ ಪರಿಚಯವೂ ಇಲ್ಲ. ಅವರಪ್ಪ ಅವರನ್ನು ಒಂಟಿಯಾಗಿ ಇಟ್ಬಿಟ್ಟಿದ್ದಾನೆ ಕಾಡಲ್ಲಿ. ಅಲ್ಲಿ ಯಾರು ಕಾಡಿಗೆ ಅವರ ಆಶ್ರಮದ ಹತ್ರ ಹೋದ್ರೆ ಸಾಕು, ಋಷಿಗಳಿಗೆ ವಾಸನೆ ಬರುತ್ತೆ. ಬಂದ ಕೂಡ್ಲೆ ಅವರು ಶಾಪ ಕೊಡೋದು ಹೇಗೋ, ಕಲ್ಲಾಗಿ ಹೋಗೋ, ನೀನು ಮರವಾಗಿ ಹೋಗೋ, ನೀನು ಬ್ರಹ್ಮರಾಕ್ಷನಾಗಿ ಹೋಗು, ಏನಾದ್ರು ಶಾಪ ಕೊಡ್ತಾರೆ. ಹೋದವರು ಮತ್ತೆ ವಾಪಸ್ ಬರೋಲ್ಲ, ಮುಗೀತು ಅವ್ರ ಕಥೆ. ಆದ್ರಿಂದ ಹೋಗೋರು ಯಾರೋ, ಕರ್ಕೊಂಬರೋದು ಯಾರೋ, ಅದಕ್ಕೆ ಬಹಳ ಕಷ್ಟ ಅಂದ್ರು. ಈಗೇನ್ ಮಾಡೋದು? ನಾನು ಒಪ್ಕೊಂಡೆ, ಆಯ್ತು, ಋಷಿ ಶೃಂಗರ್ ಯಾರೋ ನನಗ್ ಗೊತ್ತಿಲ್ಲ, ಕರ್ಕೊಂಬರ್ರಿ, ನಮ್ಮ ದೇಶಕ್ಕೋಸ್ಕರವಾಗಿ ನನ್ನ ಕನ್ಯೆಯನ್ನು ಕೊಡ್ತೀನಿ ಅಂತ. ಇದೇ ನಮ್ಮ ಹಿಂದಿನ ರಾಜರ ಒಂದು ವಿಶೇಷ. ಅಂದ್ರೆ ಅಂದ್ರೆ ಅವರು ಸರ್ವಾಧಿಕಾರಿಗಳಾಗಿದ್ರು. ಆದ್ರೆ ದೇಶದ ಹಿತ ಬಂದಾಗ ಹಿತ ಮುಖ್ಯವೇ ಹೊರತು ಅವರಿಗೆ ತಮ್ಮ ಸ್ವಾರ್ಥ ಮುಖ್ಯ ಅಲ್ಲ. ಇವತ್ತಿನ ನಮ್ಮ ಮಂತ್ರಿಗಳಿಗೆ ಏನಾದ್ರು ಒಂದು ನಮ್ಮ ದೇಶಕ್ಕೆ ಅನುಕೂಲವಾಗುವ ಸಲಹೆ ಕೊಟ್ಟು ನಡೆಸ್ಬಿಡಿ ನೋಡೋಣ ಮಂತ್ರಿಗಳ ಹತ್ರ. ಆದ್ರೆ ಅಂಥ ರಾಜರು ಒಬ್ಬ ಕಾಡಲ್ಲಿರೋ ಋಷಿಗೆ ನಿನ್ನ ಮಗಳನ್ನ ಕೊಡ್ಬೇಕು ಅಂತಂದ್ರೆ ಇನ್ನೊಂದ್ ಮಾತಿಲ್ಲ, ಒಪ್ಕೊಂಡ್ಬಿಟ್ಟ. ಸರಿ, ಕರ್ಕೊಂಬರೋದು ಹೇಗೆ ಈಗ? ಮತ್ತ ಅದೇ ಪ್ರಶ್ನೆ ಬಂತಲ್ಲ, ಯಾರು ಕರ್ಕೊಂಬರೋದು? ಅಲ್ಲಿದ್ದವರೆಲ್ಲ ಮಂತ್ರಿಗಳೆಲ್ಲ ಯೋಚನೆ ಮಾಡಿದ್ರು, ಸ್ವಾಮಿ ಒಂದು ಉಪಾಯ ಇದೆ, ನಾವ್ಯಾರು ಹೋಗಕ್ಕಾಗೋಲ್ಲ, ಯಾಕೆ ಅಂದ್ರೆ ನಾವು ಹೋದ್ರೆ ಬಹಳ ಸಮಸ್ಯೆ ಆಗತ್ತೆ. ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ನರ್ತಕಿಯರು ಗಣಿಕೆಯರನ್ನ ಕಳಿಸೋದು ಅಂತಂದ್ರು. ಅವನು ಹೇಳ್ತಾನೆ, ಏನ್ರಿ ಮಹಾ ಋಷಿಗಳು, ಅವನ ಮಗ ಬ್ರಹ್ಮಚರ್ಯದಲ್ಲಿ ಉತ್ತುಂಗ ಶಿಖರದಲ್ಲಿದ್ದಾನೆ, ಅಂಥವ್ರ ಬಳಿಗೆ ವೇಶ್ಯೆಯರನ್ನು ಕಳಿಸೋದಾ? ಇದು ಇದಕ್ಕಿಂತ ದೊಡ್ಡ ಅಪರಾಧವಿದೆಯಾ? ಈ ತರಹ ಮಾಡ್ಬೋದಾ ನಾವು ಅಂತಂದ್ರೆ ಅವಾಗ ಋಷಿಗಳು ಹೇಳ್ತಾ ಇದ್ದಾರೆ, ಉಪಾಯೋ ನಿರಪಾಯೋಯಂ. ಇಲ್ಲ ಸ್ವಾಮಿ, ಕರ್ಕಂಬರೋದಕ್ಕೆ ಉಪಾಯವೇ ಹೊರತು ವೇಶ್ಯೆಯರ ಸಹವಾಸ ಕಳಿಸ್ತಾ ಇಲ್ಲ ನಾವು.
उपायो निरपायोऽयम् अस्माभिर अस्माभिरभिचिन्तितः ऋष्यशृङ्गो वनचरस्थः स्वाध्यायतत्परः
ವನಚರಃ ತಪಸ್ವಾಧ್ಯಾಯ.
तपस्वाध्यायतत्परः अनभिज्ञः स नारीणां विषे विषयाणां सुखस्य च इन्द्रियार्थैरभिमन्त्रैः नरचित्तप्रमाथिभिः पुरमानाययिष्यामः क्षिप्रं चाद्यवसीयतां गणिकास्तत्र गच्छन्तु रूपवत्यः स्वलङ्कृताः प्रलोभ्य विविधोपायैः आनेष्यन्तीह सत्कृताः। श्रुत्वा तथेति राजा च प्रत्युवाच पुरोहितम्।
ಅವ್ರು ಹೇಳ್ತಾರೆ, ಮಹಾಸ್ವಾಮಿ, ಈ ಉಪಾಯದಲ್ಲಿ ಮೊತ್ತ ಮೊದಲು ಅಪಾಯವಿಲ್ಲ. ಯಾಕೆಂದ್ರೆ ಹೆಂಗಸರು ಹೋದಾಗ ಯಾರಿಗೆ ಎಷ್ಟೇ ಸಿಟ್ಟಿದ್ರು ಕೂಡ ಸ್ತ್ರೀಯರ ಮೇಲೆ ಸಿಟ್ಟನ್ನು ತೋರಿಸೋದಿಲ್ಲ. ಆಮೇಲೆ ಸ್ವಲ್ಪ ದಿಟ್ಟತನ, ಧೈರ್ಯ ಇರಬೇಕು ಅಂತಂದ್ರೆ ಅದು ಆ ಗಣಿಕಾ ಸ್ತ್ರೀಯರಿಗೆ ವಿಶೇಷವಾಗಿರುತ್ತೆ. ಅವರ ವೃತ್ತಿಯೇ ಒಂಥರ ದಿಟ್ಟತನದ ವೃತ್ತಿ ಅವರಿಗೆ. ಹಾಗಾಗ್ಬಿಟ್ಟು ಅವರಿಗೆ ಕಾಡಿಗೆ ಹೋಗ್ಬೇಕು, ಪರಿಚಯವಿಲ್ಲದೆ ಇರೋ ಕಾಡು, ಅಲ್ಲಿ ಹೋಗ್ಬಿಟ್ಟು ಆ ಋಷಿಕುಮಾರನನ್ನ ಭೇಟಿ ಮಾಡಿಬಿಟ್ಟು ಉಪಾಯದಿಂದ ಅವನನ್ನ ರಾಜ್ಯಕ್ಕೆ ಕರ್ಕೊಂಡ್ಬರ್ಬೇಕು. ಅಲ್ಲಿ ಏನಾಗಿದೆ, ಅವನಿಗೆ ಪ್ರಪಂಚದ ಯಾವ ಸುಖದ ಬಗ್ಗೆಯೂ ಗೊತ್ತಿಲ್ಲ, ಯಾವ ವಿಷಯವೂ ಕೂಡ ಅವನಿಗೆ ಕಾಡಲ್ಲಿ ಬೆಳೆಯೋ ಗಡ್ಡೆ ಗೆಣಸು ಆ ಒಂದು ಆಹಾರ ಬಿಟ್ರೆ ಇನ್ನೊಂದು ರೀತಿಯ ಆಹಾರವಿದೆ ಅಂತಾನೇ ಗೊತ್ತಿಲ್ಲ ಅವನಿಗೆ. ಅಷ್ಟೇ ಅವನು ಪ್ರಪಂಚ ಅಂದ್ರೆ ಇಷ್ಟೇ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅವನು. ಆದ್ದರಿಂದ ಇವರು ಹೋಗ್ತಾರೆ, ಭೇಟಿ ಮಾಡ್ತಾರೆ, ಹೇಗೋ ಕರ್ಕೊಂಡ್ಬರ್ತಾರೆ. ನಾವು ಮಾತಾಡಿದ್ದೀವಿ ಇವ್ರ ಹತ್ರ, ಗಣಿಕೆಯರ ಹತ್ರ ಕರ್ಕೊಂಡ್ಬರ್ತಾರೆ. ನೀವು ಅದೆಲ್ಲ ಯೋಚನೆ ಮಾಡಬೇಡಿ, ಋಷಿ ವಿಷಯದಲ್ಲಿ ಗಣಿಕೆಯರಿಗೆ ಕಳಿಸೋದು ಬಹಳ.